ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ನಮ್ಮ ಒಂದ ಈ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಸದ್ಗುರು ಶ್ರೀ ಮಡಿವಾಳ ಶಿವಯೋಗಿಗಳು ದೇಶ ಸಂಚಾರವನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಗರಗ ಗ್ರಾಮಕ್ಕೆ ಬರ್ತಾರೋ. ಆ ಮೊಟ್ಟ ಮೊದಲು ಆ ಗರಗ ಗ್ರಾಮಕ್ಕೆ ಬಂದಾಗ ಅವರು ಆ ಬಸಲಿಂಗಪ್ಪ ಮರಬೋದ್ ಅನ್ನತಕ್ಕಂಥವರ ತೋಟದೊಳಗೆ ವಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಒಂದು ಭಕ್ತನಾಗಿರ್ತಕ್ಕಂಥ ಬಸಲಿಂಗಪ್ಪ ಅವರ ವಾಸಕ್ಕಾಗಿ ಒಂದು ಕೋಣೆಯನ್ನು ಕಟ್ಟಿಸಿ ಕೊಡ್ತಾನೆ. ಅಲ್ಲದ ನೀರಿನ ಸೌಕರ್ಯಕ್ಕಾಗಿ ಒಂದು ಬಾವಿಯನ್ನು ಸಹ ತೋಡಿ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಶ್ರೀ ಮಡಿವಾಳ ಶಿವಯೋಗಿಗಳು ದಿನವೂ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದ ತಮ್ಮ ಪ್ರಾತರ್ವಿಧಿಗಳನ್ನು ಮುಗಿಸಿ ಆ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಲೋಕ ಕಲ್ಯಾಣ ಕಾರ್ಯದಲ್ಲಿ ನಿರತರಾಗಿ ತಮ್ಮ ಕಾಲವನ್ನು ಕಳೀತಿರ್ತಾರೆ. ಹಿಂಗೆ ಕೆಲವು ದಿನ ಗತಿಸಿ ಹೋದ ನಂತರ ಒಂದು ದಿನ ನವಲಗುಂದದ ಶ್ರೀ ಅಜಾತ ನಾಗಲಿಂಗ ಸ್ವಾಮಿಗಳಿಗೆ ತಮಗಿಂತ ಹಿರಿಯರು ಪೂಜ್ಯರು ಆದ ಶ್ರೀ ಮಡಿವಾಳ ಶಿವಯೋಗಿಗಳನ್ನು ಕಾಣುವ ಹಂಬಲ ಮಿತಿ ಮೀರ್ತು. ಸ್ವೇಚ್ಛಾನುವರ್ತಿಗಳಾದಂಥ ಆ ಒಂದು ಅಜಾತ ನಾಗಲಿಂಗ ಸ್ವಾಮಿಗಳು ಯಾರಿಗೂ ಹೇಳ್ದ ಕೇಳ್ದ ಯಾರಿಗೂ ಭೇಟಿಯಾಗದ ನೇರವಾಗಿ ಗರಗ ಗ್ರಾಮದ ಹಾದಿಯನ್ನು ಹಿಡಿದ ಬರ್ತಾರೆ. ಆ ಒಂದು ನಾಗಲಿಂಗ ಸ್ವಾಮಿಗಳು ಗರಗಕ್ಕೆ ಬಂದ ಆ ಗರಗದೊಳಗೆ ಭೇಟಿಯಾದವ್ರನ್ನೆಲ್ಲ ವಿಚಾರಿಸ್ತಾರೆ. ಅದೇನು ಅಂತಂದ್ರೆ, ಶ್ರೀ ಮಡಿವಾಳ ಶಿವಯೋಗಿಗಳು ಎಲ್ಲಿ ವಾಸ ಮಾಡ್ಯಾರಪ್ಪ ನಿಮ್ಮ ಊರೊಳಗೆ ಅಂತೇಳಿ ತಿಳ್ಕೊಂಡ ಆ ಭೇಟಿಯಾದವ್ರನ್ನ ವಿಚಾರ ಮಾಡಿದಾಗ ಆ ಜನ ಆ ನಮ್ಮ ಸದ್ಗುರು ಮಡಿವಾಳ ಶಿವಯೋಗಿಗಳು ಆ ಮೊರಬದ ಬಸಲಿಂಗಪ್ಪನವರ ಒಂದು ತೋಟದೊಳಗೆ ಅವರು ಅಲ್ಲೇ ವಾಸ ಮಾಡ್ಯಾರು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಆ ಒಂದು ವಿಚಾರವನ್ನು ತಿಳ್ಕೊಂಡಂಥ ನಾಗಲಿಂಗ ಸ್ವಾಮಿಗಳು ಆ ಒಂದು ಬಸಲಿಂಗಪ್ಪನವರ ತೋಟಕ್ಕೆ ಬರ್ತಾರೆ.
ಆದ್ರೆ ಶ್ರೀ ಮಡಿವಾಳ ಶಿವಯೋಗಿಗಳು ವಾಸ ಮಾಡಿರ್ತಕ್ಕಂಥ ಆ ಕೋಣೆಯ ಬಾಗಿಲು ಎಲ್ಲ ಬದಿಯಿಂದಲೂ ಇಕ್ಕಲ್ಪಟ್ಟಿತ್ತು, ಅಂದ್ರೆ ಕದವನ್ನು ಹಾಕಿದ್ರು. ಇದನ್ನು ನೋಡಿದಂಥ ಆ ನಾಗಲಿಂಗ ಶಿವಯೋಗಿಗಳು ಶ್ರೀ ಮಡಿವಾಳ ಸ್ವಾಮಿಗಳು ಒಳಗೆ ಏನು ಎಚ್ಚರದಾರೋ, ಏನು ನಿದ್ದೆ ಮಾಡಕತ್ತಾರೋ ಅಥವಾ ಧ್ಯಾನಸ್ಥರಾಗಿ ಕುಂತಾರೋ ಅಂತಕ್ಕಂಥ ಒಂದು ಕುತೂಹಲದಿಂದ ಶ್ರೀ ನಾಗಲಿಂಗ ಸ್ವಾಮಿಗಳು ಆ ಒಂದು ಕೋಣೆಯನ್ನು ಒಂದೆರಡು ಸಲ ಸುತ್ತ ಹಾಕ್ತಾರೆ, ಅಂದ್ರೆ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಯಾಕ ಅಂತಂದ್ರೆ ಎಲ್ಲಾರ ಸಂದುಗೊಂದು ಇದ್ರೆ ಅಥವಾ ಕಿಟಕಿದ್ರೆ ಹಣಿಕೆ ಹಾಕಿ ನೋಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಆ ಒಂದು ರೂಮಿಗೆ ಯಾವುದೇ ಸಂದುಗಳಾಗಲಿ ಕಿಟಕಿಗಳಾಗಲಿ ಇರೋದಿಲ್ಲ. ಆವಾಗ ಆ ನಾಗಲಿಂಗ ಸ್ವಾಮಿಗಳು ಕೂಗಿ ಕರೀತಾರೆ, ಹೇ ಮಡಿವಾಳ ಸ್ವಾಮಿ, ನಿನ್ನನ್ನು ಕಾಣುವ ಹಂಬಲ ಬಲವಾಗಿ ನಿನ್ನೆಡೆಗೆ ನಾ ಧಾವಿಸಿ ಬಂದೇನಪ್ಪ, ಬಾಗಿಲು ತೆರೆಯಿ ಅಂತೇಳಿ ಕೂಗಿ ಕೂಗಿ ಕರೀತಾರೆ. ಆವಾಗ ಯಾವುದಕ್ಕೂ ಆ ಒಳಗಿನಿಂದ ಉತ್ತರನ ಬರೋದಿಲ್ಲ. ಎಲ್ಲಿ ನೋಡಿದರೂ ಬರೀ ಮೌನ, ಪ್ರಗಾಢವಾಗಿರ್ತಕ್ಕಂಥ ಮೌನ ಆವರಿಸಿರ್ತತಿ. ಆವಾಗ ಈ ಒಂದು ನಾಗಲಿಂಗ ಶಿವಯೋಗಿಗಳು ಎಂಥವ್ರಿವರು, ದೂರದಿಂದ ಕಾಣಬೇಕು ಅಂತಕ್ಕಂಥ ಆಸೆಯಿಂದ ಬಂದ ನನ್ನನ್ನು ನಿರಾಸೆಯೊಳಗೆ ಇವರು ತಳ್ತಾರೋ ಅಂತಂದ್ರೆ ಇವರು ಎಂಥವ್ರು ಇರ್ಬೋದು, ಇವರು ಈ ರೀತಿ ನನ್ನನ್ನು ಕಾಣಲಿಕ್ಕೆ ಬಂದಂಥ ನನ್ನನ್ನು ಅಸಡ್ಡೆ ಮಾಡ್ತಾರೋ, ಮಾಡಿ ನನಗೆ ಬುದ್ಧಿ ಕಲಿಸೋದಾದ್ರೆ ನಾ ಒಂದು ರೀತಿಯಿಂದ ಇವರಿಗೆ ಬುದ್ಧಿ ಕಲಿಸೇ ತೀರಬೇಕು ಅಂತೇಳಿ ತಿಳ್ಕೊಂಡ ಯೋಚನೆಯನ್ನು ಮಾಡ್ತಾ ಅಲ್ಲೇ ಆ ಒಂದು ರೂಮಿನ ಬದಿಯಲ್ಲಿಯೇ ಇರ್ತಕ್ಕಂಥ ಬಾವಿಯ ಹತ್ತಿರ ಕುಂಡಿರ್ತಾರೆ. ಆವಾಗ ಅಷ್ಟರೊಳಗೆ ಅಲ್ಲಿ ಏನಾಕ್ಕತಿ ಅಂತಂದ್ರೆ ಹತ್ತು ಹನ್ನೆರಡು ವರ್ಷದ ಹುಡುಗಿ ನೀರಿಗಾಗಿ ಬಿಂದಿಗೆಯನ್ನು ಬಗಲಲ್ಲಿರಿಸಿಕೊಂಡ ಆ ಬಾವಿಗೆ ಬರ್ತಾಳೆ. ಆ ಬಂದಂಥ ಆ ಹುಡುಗಿಯನ್ನು ಕಂಡ ಶ್ರೀ ನಾಗಲಿಂಗ ಸ್ವಾಮಿಗಳ ತಲೆಯೊಳಗೆ ಕಿಡಿಗೇಡಿತನದ ವಿಚಾರ ಒಂದು ಹೊಳಿತೈತಿ. ಆವಾಗ ಆ ನಾಗಲಿಂಗ ಸ್ವಾಮಿಗಳು ತಟ್ಟನೆ ಎದ್ದವರನ್ನ ಆ ಹುಡುಗಿಯ ಬಳಿಗೆ ಹೋಗಿ ಅವಳನ್ನು ಅನಾಮತ್ತಾಗಿ ಎತ್ತಿ ಬಾವಿಯೊಳಗೆ ಒಗೆದು ಬಿಡ್ತಾರೆ, ಅಂದ್ರೆ ಚೆಲ್ಲಿ ಬಿಡ್ತಾರೆ. ಅಷ್ಟ ಸುಮ್ಮನೆ ಆಗೋದಿಲ್ಲ. ಆ ಹುಡುಗಿಯನ್ನು ಬಾವಿಯೊಳಗೆ ಒಗೆದ ಅಲ್ಲೇ ಜನರನ್ನು ಕೂಡಿಸ್ಬೇಕಂತಕ್ಕಂಥ ಒಂದು ವಿಚಾರದಿಂದ ಜೋರಾಗಿ ಬಾಯಿ ಮಾಡಿ ಬೊಬ್ಬೆಯನ್ನು ಹೊಡಿತಾರೆ. ಏನಪ್ಪ ಅಂತಂದ್ರೆ, ಬನ್ರಿಪೋ ಬನ್ರಿ, ಎಲ್ಲರೂ ಬನ್ರಿ, ಬೇಗ ಬರ್ರಿ, ನಿಮ್ಮ ಮಡಿವಾಳ ಸ್ವಾಮಿ ಆ ನೀರಿಗೆ ಬಂದ ಹುಡುಗಿಯನ್ನು ಬಾವಿಯೊಳಗೆ ಒಗೆದು ಬಿಟ್ಟಾನು, ನಾ ಕಣ್ಣಾರೆ ನೋಡೇನಿ, ಬೇಗ ಬರ್ರಿ ಬೇಗ ಬರ್ರಿ ಅಂತೇಳಿ ಆ ಹುಡುಗಿ ಆ ಬಾವಿಯೊಳಗೆ ತಳ ಕಂಡ ಸಾಯಕತ್ತಾಳು, ದೌಡು ಬರ್ರಿ ಅಂತೇಳಿ ಆ ಒಂದು ಸುತ್ತಮುತ್ತಲಿದ್ದಂಥ ಜನರನ್ನ ಕೂಗಿ ಕರೀತಾರೆ. ಈ ಒಂದು ಬೊಬ್ಬಾಟವನ್ನು ಒದರಾಟವನ್ನು ಕಂಡು ಕೇಳಿದವರೆಲ್ಲ ಅಲ್ಲಿಗೆ ಗಡಿಬಿಡಿಯಿಂದ ಗಾಬರಿಯಿಂದ ಹಿಂಡು ಹಿಂಡಾಗಿ ಆ ಒಂದು ಗರಗ ಗ್ರಾಮದ ಜನರೆಲ್ಲ ಬಂದ ನೋಡ್ತಾರೆ. ಆ ಒಂದು ನಾಗಲಿಂಗ ಸ್ವಾಮಿಗಳು ಹೇಳಿದಂಗೆ ಆ ಹುಡುಗಿ ಬಾವಿಯೊಳಗೆ ಘಟಘಟ ನೀರು ಕುಡ್ದ ಮುಳುಗಾಕತ್ತಿರ್ತಾಳೆ. ಮುಳುಗಿ ಬಾವಿ ತಳಕ್ಕ ಇಳಿತಿರ್ತಾಳೆ. ಆವಾಗ ಈ ಒಂದು ಜನರ ಗದ್ದಲಕ್ಕ ಸಪ್ಪಳಕ್ಕ ಶ್ರೀ ಮಡಿವಾಳ ಶಿವಯೋಗಿಗಳು ಆ ತಮ್ಮ ಕೋಣೆಯಿಂದ ಹೊರಬಂದ ನೋಡ್ತಾರೆ. ನೋಡಿ, ಏ ನಾಗಲಿಂಗ, ಇದೇನು ಮಾಡಿದಪ್ಪ, ಎಂಥ ಒಂದು ನೋವು ಸಂಕಟ ನನಗೆ ತಂದಿಟ್ಟಪ್ಪ ಅಂತೇಳಿ ತಿಳ್ಕೊಂಡ ಆ ಒಂದು ಮಡಿವಾಳ ಶಿವಯೋಗಿಗಳು ಅಂದಾಗ ಆ ನಾಗಲಿಂಗ ಮಹಾಸ್ವಾಮಿಗಳು ಹೇಳ್ತಾರೆ, ನಾ ಏನು ಮಾಡಲಿ ಮಡಿವಾಳಿ, ಬಂದವ್ರಿಗೆ ಬಾ ಅನ್ನದ ಕದ ಇಕ್ಕೊಂಡ ಮೂಕ ದೇವಿನಂಗೆ ಒಳಗೆ ಕುಂತು ಬಿಟ್ರೆ ನಾ ಇನ್ನೇನು ಮಾಡಲಿಪ್ಪ ಅಂತೇಳಿ ತಿಳ್ಕೊಂಡ ಆ ಒಂದು ನಾಗಲಿಂಗ ಸ್ವಾಮಿಗಳು ಅಂದಾಗ ಅದಕ್ಕೆ ಮಡಿವಾಳ ಸ್ವಾಮಿಗಳು ಹೇಳ್ತಾರೆ, ನಾ ಕದ ತೆಗಿಲಿಲ್ಲ ಅಂತಕ್ಕಂಥ ನಿನ್ನ ಸಿಟ್ಟಿಗೆ ಈ ಒಂದು ಹುಡುಗಿ ಪ್ರಾಣ ತೆಗಿಬೇಕೇನಪ್ಪ ನೀನು, ಎಂಥ ಅನಾಹುತ ಮಾಡಿದ್ಯೋ ನಾಗಲಿಂಗ, ಈ ಹುಡುಗಿ ಜೀವದ ಬೆಲೆನ ತೆರಬೇಕಾಗೈತಲ್ಲೋ, ನೋಡು ನೋಡು ನೀರು ಕುಡ್ದ ಕಣ್ಣು ಬಿಟ್ಟ ಆ ಒಂದು ಹುಡುಗಿ ಸಾಯಕತ್ತಲ್ಲೋ ಅಂತೇಳಿ ಅಂದಾಗ ಆ ನಾಗಲಿಂಗ ಸ್ವಾಮಿಗಳು ಹೇಳ್ತಾರೋ, ಸಾಯಾಕ ಅದಕ್ಕೇನಾಗೈತೋ ಮಡಿವಾಳ ಸ್ವಾಮಿ, ಬಾವಿಯಿಂದ ಹೊರಗೆ ತೆಗೆದ ಹೊಟ್ಟೆ ಮ್ಯಾಲ ಬಲಗಾಲಿನಿಂದ ಮೆಟ್ಟು ಇವಳಿಗೆ ಅಡರಿದಂಥ ಇವಳಿಗೆ ಬಂದಂಥ ಸಾವನ್ನು ಎಡಗಾಲಿನಿಂದ ಅಟ್ಟು ಅಂತೇಳಿ ತಿಳ್ಕೊಂಡ ಹೇಳ್ತಾರೋ. ಅಷ್ಟ ಅಲ್ಲ, ನೀನು ಈ ರೀತಿ ಕೋಣೆಯೊಳಗೆ ಬಾಗಿಲ ಹಾಕ್ಕೊಂಡು ಕೂತ್ಕೊಂಡ ನೀನು ಜಪತಪಾದಿಗಳನ್ನು ಅನುಷ್ಠಾನಗಳನ್ನು ಮಾಡಿ ತಪಗೈದ ಒಂದು ಸಿದ್ಧಿ ಈ ಒಂದು ಜನರಿಗೆ ಗೊತ್ತಾಗಬೇಕಲ್ಪ ನಿನ್ನ ಮಹಿಮೆ ಎಂಥದ್ದು ಅಂತೇಳಿ ಶ್ರೀ ಗರಗದ ಮಡಿವಾಳ ಶಿವಯೋಗಿ ಸತ್ತವರನ್ನು ಬದುಕಿಸುವಂಥ ಒಂದು ಶಕ್ತಿಯನ್ನು ಪಡ್ಕೊಂಡಾನು ಅಂತಕ್ಕಂಥ ಆ ಒಂದು ಮಡಿವಾಳ ಸ್ವಾಮಿ ಸಾಕ್ಷಾತ್ ಪರಮಾತ್ಮನ ಒಂದು ಅಪರವತಾರವೇ ಆಗ್ಯಾನು ಅಂತಕ್ಕಂಥದ್ದು ಈ ಒಂದು ಗರಗ ಗ್ರಾಮದವರಿಗೆ, ಈ ನಿನ್ನ ಭಕ್ತರಿಗೆ ಹೆಂಗೆ ಗೊತ್ತಾಗಬೇಕು ಮಡಿವಾಳ ಸ್ವಾಮಿ? ಅದಕ್ಕೆ ಈ ಕೃತ್ಯವನ್ನು ನಾ ಮಾಡೇನಿ. ಈಗ ಆ ಹುಡುಗಿಯನ್ನು ಬದುಕಿಸಿ ನಿನ್ನ ಒಂದ ಪವಾಡವನ್ನು ತೋರಿಸು ಅಂತೇಳಿ ತಿಳ್ಕೊಂಡ ಆ ಒಂದು ನಾಗಲಿಂಗ ಶಿವಯೋಗಿಗಳು ಹೇಳಿದಾಗ ಅಲ್ಲಿದ್ದಂಥ ಜನ ಆ ಬಾವಿಯಲ್ಲಿ ಬಿದ್ದಂಥ ಆ ಹುಡುಗಿಯನ್ನು ಏನು ಮಾಡ್ತಾರೋ ಅಂತಂದ್ರೆ ಆ ಬಾವಿಯೊಳಗೆ ಇಳಿದು ಆ ಹುಡುಗಿಯನ್ನು ತಂದ ಮ್ಯಾಲ ತಂದ ದಂಡಿಗೆ ಮಲಗಿಸ್ತಾರ. ಅಷ್ಟರಾಗಲೇ ಆ ಹುಡುಗಿಯ ಪ್ರಾಣ ಪಕ್ಷಿ ಹಾರಿ ಹೋಗಿರ್ತದೆ. ಆವಾಗ ಆ ನಾಗಲಿಂಗ ಸ್ವಾಮಿಗಳು ಹೇಳಿದಂಗೆ ನಮ್ಮ ಶ್ರೀ ಮಡಿವಾಳ ಶಿವಯೋಗಿಗಳು ಒಂದು ಕಾಲಿನಿಂದ ಅವಳ ಒಂದು ಹೊಟ್ಟೆಯನ್ನು ಮೆಟ್ಟಿ ಎಡಗಾಲಿನಿಂದ ಅವಳ ಸಾವನ್ನು ದೂರಕ್ಕೆ ಸರಿಸ್ತಾರೆ. ಆವಾಗ ಆ ಹುಡುಗಿ ಸುಖವಾಗಿ ಎದ್ದ ಅತಿ ಸಂತೋಷದಿಂದ ಕ್ಷೇಮವಾಗಿ ಮನೆಗೆ ಹೊರಡ್ತಾಳೆ. ಈ ಒಂದು ಮಹಿಮೆಯನ್ನು, ಈ ಒಂದು ಪವಾಡವನ್ನು ನೋಡಿದಂಥ ಅಲ್ಲಿಯ ಗರಗದ ಜನ ಅಚ್ಚರಿ ಪಡ್ತಾರೆ. ಅಲ್ಲದ ಇದೆಂಥ ಒಂದು ವಿಲಕ್ಷಣ, ಈ ಒಂದು ಇಬ್ಬರು ಪರಸ್ಪರರೊಳಗೆ ಎಷ್ಟೊಂದು ನಿಷ್ಠುರದಾರ, ನಿರ್ದಯರದಾರ ಅಂತ ಕಂಡ್ರೂ ಕೂಡ ಒಳಗಿಂದೊಳಗೆ ಅಂತರೊಳಗೆ ಅಂತರಂಗದೊಳಗೆ ಪರಸ್ಪರ ನಡೆದುಕೊಳ್ಳುವಂಥ ರೀತಿ ನೀತಿಗಳು ಎಷ್ಟೊಂದು ಕಠೋರವಾದಂತೆ ಅನಿಸ್ತತಿ. ಆದ್ರೆ ಹೊರಗೆ ಇವರಿಬ್ಬರು ಬೇರೆ ಬೇರೆಯಾಗಿ ಕಂಡರು ನಿಜವಾಗಿಯೂ ಅಂತರಂಗದೊಳಗೆ ಅಂತರ್ಯದೊಳಗೆ ಅನನ್ಯವಾಗಿದಾರ. ಇದು ಈ ಒಂದು ಸ್ವಾಮಿಗಳ ಶಿವಯೋಗಿಗಳ ಸಾಧು ಸಂತರ ವೈಶಿಷ್ಟ್ಯವೆಂದರೆ ಇದ ಅಂತೇಳಿ ತಿಳ್ಕೊಂಡ ಅಲ್ಲಿ ನೆರೆದಂಥ ಜನ ಆನಂದಾಶ್ಚರ್ಯಗಳನ್ನು ಹೊಂದುತ್ತಾ ಆ ಉಭಯ ಶ್ರೀಗಳಿಗೆ ನಮಸ್ಕರಿಸಿ ಅವರನ್ನು ನೆನೆಯುತ್ತಾ ತಮ್ಮ ಮನೆಯ ಕಡೆ ತೆರಳಿದರು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಗರಗದ ಶ್ರೀ ಮಡಿವಾಳ ಶಿವಯೋಗಿಗಳ ಚರಿತ್ರೆಯ ಒಂದು ಅಂತ್ಯವನ್ನು ಹೇಳ್ತಾ ನಾಳೆಯಿಂದ ಮತ್ತೊಂದು ಪವಾಡವನ್ನು ನಾವು ನೀವೆಲ್ಲ ಕೇಳೋಣ ಅಂತ ಹೇಳ್ತಾ ಆ ಒಂದು ಶ್ರೀ ಸದ್ಗುರು ಮಡಿವಾಳ ಶಿವಯೋಗಿಗಳ ಕೃಪಾಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಹಂಗೆ ನಮ್ಮ ಈ ಒಂದು ಪ್ರಯತ್ನ ತಮ್ಮೆಲ್ಲರಿಗೂ ಕೇಳುಗರಿಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಈ Siddaroodha Satsanga ಅಂತಕ್ಕಂಥ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಶೇರ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರವಚನಕ್ಕೆ ಮಂಗಳವನ್ನು ನೀಡೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.